ಸಾಮಾಜಿಕ ನ್ಯಾಯಕ್ಕೆ ಬದ್ಧ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿಯೇ ನಮ್ಮ ರಾಜ್ಯ ಸರ್ಕಾರ ಅಂತ ಹೇಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಎಚ್ ಸಿ ಮಹದೇವಪ್ಪ ಅವರು ದಲಿತರಿಗೆ ಮೋಸ ಮಾಡ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲೇಬೇಕಾಗತ್ತೆ. ಅದಕ್ಕೆ ಸ್ಪಷ್ಟ ಉದಾಹರಣೆ ಅಂತ ಹೇಳಿದ್ರೆ, ಈ S C S P T S P ಕಾಯ್ದೆಯ ಹಣವನ್ನ ಸಂಪೂರ್ಣವಾಗಿ ಕಾಯ್ದೆಯ ವಿರುದ್ಧವಾಗಿ ಕಾಯ್ದೆಯನ್ನ ಬುಡಮೇಲು ಮಾಡುವಂತ ರೀತಿಯಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೋತಾ ಇದ್ದಾರೆ. ಯಾವ ಕಾಯ್ದೆಯ ಮೂಲ ಉದ್ದೇಶ ಇದೆಯೋ ಆ ಮೂಲ ಉದ್ದೇಶವನ್ನೇ ಈ ರಾಜ್ಯ ಸರ್ಕಾರ ಬುಡಮೇಲು ಮಾಡ್ತಾ ಇದೆ ಅನ್ನೋ ಸ್ಪಷ್ಟ ಉದಾಹರಣೆಯನ್ನ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅದರಲ್ಲೂ ಮುಖ್ಯವಾಗಿ ದಲಿತ ಸಮುದಾಯ ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ಬೇಕು. ಸಂವಿಧಾನದ ಅನುಚ್ಛೇದ ನಲವತ್ತಾರು ಮತ್ತು ಪ್ಲಾನಿಂಗ್ ಕಮಿಷನ್ ಯೋಜನಾ ಆಯೋಗದ ನಿರ್ದೇಶನದಂತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಪರಿಶಿಷ್ಟ ಜಾತಿ ಉಪಯೋಜನೆ, ಪರಿಶಿಷ್ಟ ಪಂಗಡ ಉಪಯೋಜನೆ ಅಂತ ಹೇಳಿ ಒಂದು ಉತ್ತಮವಾದಂತಹ ಕಾಯ್ದೆಯನ್ನ ದಲಿತರ ಸಬಲೀಕರಣಕ್ಕಾಗಿ ಜಾರಿಗೆ ತರ್ತಾರೆ. ಅವತ್ತು ಜಾರಿಗೆ ತಂದಾಗಿಂದ ಹಿಡಿದು ಅಂದ್ರೆ ಇವತ್ತಿನವರೆಗೆ, ಅಂದ್ರೆ ಕಳೆದ ಹನ್ನೊಂದು ವರ್ಷಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ಹನ್ನೊಂದು ವರ್ಷಗಳಲ್ಲಿ ಈ ಕಾಯ್ದೆಯ ಭಾಗವಾಗಿ ಬಜೆಟ್ಗಳಲ್ಲಿ ಘೋಷಣೆ ಮಾಡಿರೋದು ಎರಡು ಲಕ್ಷದ ಅರವತ್ತೊಂದು ಸಾವಿರದ ಇನ್ನೂರ ತೊಂಬತ್ನಾಲ್ಕು ಕೋಟಿ. ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ಎರಡು ಲಕ್ಷದ ಅರವತ್ತೊಂದು ಸಾವಿರದ ಇನ್ನೂರ ತೊಂಬತ್ನಾಲ್ಕು ಕೋಟಿ ಕಳೆದ ಹನ್ನೊಂದು ವರ್ಷಗಳಲ್ಲಿ ಬಜೆಟ್ಗಳಲ್ಲಿ S C S P T S P ಯೋಜನೆಗೆ ಅಂತೇಳಿ ಘೋಷಣೆ ಮಾಡಿರೋದು ಮತ್ತೆ ವ್ಯಯ ಮಾಡಿದೀವಿ ದಲಿತರ ಸಬಲೀಕರಣಕ್ಕೆ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳ್ಕೊಂಡು ಬರ್ತಾ ಇರೋದು. ಆದರೆ ವಾಸ್ತವವಾಗಿ ಈ ಯೋಜನೆಯನ್ನ ಯೋಜನೆಗೆ ಪೂರಕವಾಗಿ ದಲಿತರ ಸಬಲೀಕರಣಕ್ಕೆ ಬಳಸ್ತಾ ಇದ್ದಾರಂತ ನೋಡಿದ್ರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಅನ್ನೋದಕ್ಕೆ ಒಂದು ಎರಡು ಉದಾಹರಣೆಗಳನ್ನ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಕೊಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಮುಖ್ಯವಾಗಿ ಈ ಯೋಜನೆಯ ಮೂಲ ಉದ್ದೇಶ ಇರೋದು, ಯಾರು ಶತಶತಮಾನಗಳಿಂದ ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಹಿಂದುಳಿದಿದ್ದಾರೋ, ಯಾರು ತಮ್ಮ ಆದಾಯ ತೆರಿಗೆಯನ್ನ ಕಟ್ಲಿಕ್ಕೆ ಆಗದೆ ಇರತಕ್ಕಂಥ ಕಡು ಬಡತನದಲ್ಲಿ ಇದಾರೋ ಅವರು ಆದಾಯ ತೆರಿಗೆ ಕಟ್ತಕ್ಕಂಥ ಇತರೆ ಸಮುದಾಯದ ಸಮನಾಗಿ ಬೆಳಿಬೇಕು. ಇತರೆ ಸಮುದಾಯ ಯಾವ ರೀತಿ ಇನ್ಕಮ್ ಟ್ಯಾಕ್ಸ್ ಅನ್ನ ಸರ್ಕಾರಕ್ಕೆ ಪೇ ಮಾಡ್ತಾರೋ ಅಂತಹ ರೀತಿಯಲ್ಲಿ ಈ ಸಮುದಾಯನೂ ಕೂಡ ಆರ್ಥಿಕ ಸಬಲೀಕರಣ ಆಗ್ಬೇಕು ಅಂತ ಹೇಳಿ ಈ ಯೋಜನೆಯ ಮೂಲ ಉದ್ದೇಶ ಇರೋದು. ಅದಕ್ಕೆ ಪೂರಕವಾದಂಥ ಆರ್ಥಿಕ ಸಬಲೀಕರಣದ ಯೋಜನೆಗಳನ್ನ ಜಾರಿಗೆ ತರದೇನೆ ಈ ಕೋಟಿಗಟ್ಟಲೆ ಬಜೆಟ್ ಅಲ್ಲಿ ಏನು ಹಣವನ್ನ ಘೋಷಣೆ ಮಾಡ್ತಾರೆ, ವಿನಿಯೋಗಿಸ್ತಾ ಇದೀವಿ ಅಂತ ಹೇಳ್ತಾರೆ. ಆ ಹಣವನ್ನ ಎಲ್ಲ ಇಲಾಖೆಗಳಿಗೆ ಹಂಚ್ತಾರೆ. ಆ ರೀತಿಯಲ್ಲಿ ನೋಡಿದಾಗ ನಾವು ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರೋದು, ಕಳೆದ ಹನ್ನೊಂದು ವರ್ಷಗಳಲ್ಲಿ ಬಂಧುಗಳೇ, ಕಂದಾಯ ಇಲಾಖೆಗೆ ಸುಮಾರು ಎರಡು ಸಾವಿರದ ನೂರ ತೊಂಬತ್ಮೂರು ಕೋಟಿ ಹಣವನ್ನ ಕಳೆದ ಹನ್ನೊಂದು ವರ್ಷಗಳಲ್ಲಿ ಹಂಚಿದ್ದಾರೆ. ಇಂಧನ ಇಲಾಖೆಗೆ ಇಂಧನ ಇಲಾಖೆಯಲ್ಲಿ ಹದಿನೇಳು ಸಾವಿರದ ಆರುನೂರ ಎಪ್ಪತ್ತೇಳು ಕೋಟಿಯಷ್ಟು ಹಣವನ್ನ ಹಂಚಿದ್ದಾರೆ. ಬೃಹತ್ ನೀರಾವರಿ ಇಲ್ಲಿ ಇಪ್ಪತ್ತು ಸಾವಿರದ ಇಪ್ಪತ್ತೈದು ಕೋಟಿ ಹಣವನ್ನ ಹಂಚಿದ್ದಾರೆ. ಲೋಕೋಪಯೋಗಿ ಇಲಾಖೆಗೆ ಹನ್ನೊಂದು ಸಾವಿರದ ಮುನ್ನೂರ ನಲವತ್ತೊಂದು ಕೋಟಿ ಹಂಚಿದ್ದಾರೆ. ಅದೇ ರೀತಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಹತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೇಳು ಕೋಟಿ. ಹೀಗೆ ಎಲ್ಲ ಮೂವತ್ತೊಂಬತ್ತು ಇಲಾಖೆಗಳಿಗೆ ಪ್ರತಿ ವರ್ಷ ಹಣವನ್ನು ಹಂಚ್ತಾರೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು, ಇಂಧನ ಇಲಾಖೆಗೆ ಕಳೆದ ಹನ್ನೊಂದು ವರ್ಷಗಳಲ್ಲಿ ಹದಿನೇಳು ಸಾವಿರದ ಆರುನೂರ ಎಪ್ಪತ್ತೇಳು ಕೋಟಿ ಹಣವನ್ನು ಹಂಚಿದಾರಲ್ಲ, ಇಂಧನ ಇಲಾಖೆಯ ಮುಖಾಂತರ ದಲಿತರ ಸಬಲೀಕರಣ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಮಾಡಲು ಸಾಧ್ಯ ಆಗಿದೆ? ಅದೇ ರೀತಿಯಲ್ಲಿ ಈ ಬೃಹತ್ ನೀರಾವರಿ ಮೇಜರ್ ಇರಿಗೇಷನ್ ಇಲ್ಲಿ ಇಪ್ಪತ್ತು ಸಾವಿರದ ಇಪ್ಪತ್ತೈದು ಕೋಟಿ ಕಳೆದ ಹನ್ನೊಂದು ವರ್ಷಗಳಲ್ಲಿ ಹಂಚಿದ್ದಾರೆ. ಈ ಬೃಹತ್ ನೀರಾವರಿ ಯೋಜನೆಗಳಲ್ಲಿ ದಲಿತರ ಸಬಲೀಕರಣ ಯಾವ ರೀತಿ ಸಾಧ್ಯ ಆಗತ್ತೆ? ದೊಡ್ಡ ದೊಡ್ಡ ಡ್ಯಾಮ್ಗಳು ಕಟ್ಟಲಿಕ್ಕೆ ಈ ಬೃಹತ್ ನೀರಾವರಿ ಇಲಾಖೆಯಲ್ಲಿ ಈ ಹಣವನ್ನ ದುರುಪಯೋಗ ಮಾಡ್ಕೊಂಡಿರೋದು. ಅದೇ ರೀತಿಲಿ ಇಂಧನ ಇಲಾಖೆಯಲ್ಲಿ ವಿದ್ಯುತ್ತನ್ನ ಉತ್ಪಾದನೆ ಮಾಡಲಿಕ್ಕೆ ಅಥವಾ ವಿದ್ಯುತ್ನ ಇಲಾಖೆಯ ಇಂಧನ ಇಲಾಖೆಯ ಇತರ ಖರ್ಚುಗಳಿಗೆ ಇಷ್ಟು ಬೃಹತ್ತಾದಂಥ ಹದಿನೇಳು ಸಾವಿರದ ಆರುನೂರ ಎಪ್ಪತ್ತೇಳು ಕೋಟಿ ಹಣವನ್ನ ಖರ್ಚು ಮಾಡಿದ್ದಾರೆ. ಆದರೆ ದಲಿತರು ಕೊಡೋದು, ಕಡು ಬಡತನ ದಲಿತರು ಕೊಡೋದು, ಈ ಹಿಂದೆ ಕೊಟ್ಕೊಂಡು ಬರ್ತಾ ಇದ್ದಿದ್ದು ಭಾಗ್ಯ ಜ್ಯೋತಿ ಅಂತಹ ಒಂದು ಎರಡು ಲೈಟು. ಆದ್ರೆ ಇಂತಹ ರೀತಿಯಲ್ಲಿ ದಲಿತರ ಸಬಲೀಕರಣಕ್ಕೆ ಅಂತೇಳಿ ಇಟ್ಟಂತ ಹಣವನ್ನ ಬೇರೆ ಬೇರೆ ಇಲಾಖೆಗಳಿಗೆ ಹಂಚಿ ಇತರ ಸಾಮಾನ್ಯ ಯೋಜನೆಗಳಿಗೆ ಕಳೆದ ಹನ್ನೊಂದು ವರ್ಷಗಳಿಂದ ಬಳಸ್ಕೊಂಡು ಬರಕ್ಕೆ ಸಾಧ್ಯ ಆಗಿದೆ ರಾಜ್ಯ ಸರ್ಕಾರಕ್ಕೆ. ಅದೇ ರೀತಿಯಲ್ಲಿ ಪ್ರಸಕ್ತ ವರ್ಷದಲ್ಲಿ ಈ ಬಾರಿ ಎರಡನೇ ಬಾರಿ ಅಧಿಕಾರಕ್ಕೆ ಬಂದಂತ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಈಗ ಇತರ ಇಲಾಖೆಗಳಿಗೆ ಹಂಚುತ್ತಾ ಬಂದಿರೋದ್ರ ಜೊತೆಗೆ ಇಡೀ ಇಡಿಯಾಗಿ ಇಡೀ ಗಂಟನ್ನೇ ದಲಿತರ ಸಬಲೀಕರಣಕ್ಕೆ ಅಂತ ಇಟ್ಟಿದ್ದಂಥ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಅಂದ್ರೆ ಸಾಮಾನ್ಯ ಯೋಜನೆಗಳಿಗೆ ಬಳಸ್ಕೊಳ್ತಾ ದಲಿತರಿಗೆ ದ್ರೋಹ ಬಗೀತಾ ಇದ್ದಾರೆ. ಇದನ್ನ ವಿದ್ಯಾವಂತ ಪ್ರಜ್ಞಾವಂತ ದಲಿತ ಸಮುದಾಯ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ಬೇಕು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಈಗಲೂ ಕೂಡ ದಲಿತರಿಗೆ ನಗರ ಪ್ರದೇಶ ಇರಲಿ ಗ್ರಾಮೀಣ ಪ್ರದೇಶ ಇರಲಿ ಅತ್ಯಂತ ಗಂಭೀರವಾಗಿ ಕಾಡ್ತಾ ಇರತಕ್ಕಂಥ ಒಂದು ದೊಡ್ಡ ದುಸ್ಥಿತಿ ಸಮಸ್ಯೆ ಅಂತ ಏನಪ್ಪಾ ಅಂತ ಹೇಳಿದ್ರೆ ಅದು ನಿವೇಶನ ಸಮಸ್ಯೆ. ವಸತಿಹೀನರಾಗಿದ್ದಾರೆ, ಸ್ಲಮ್ಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಂಥ ಒಂದು ಇರೋರ್ಗೆ ಉದ್ಯೋಗ, ಶಿಕ್ಷಣ, ವಾಸಕ್ಕೆ ಮನೆ, ಯೋಗ್ಯವಾದಂಥ ಆರೋಗ್ಯ, ಇಂಥ ಹಲವಾರು ಮೂಲಭೂತ ಸೌಕರ್ಯಗಳನ್ನ ಕೊಡಕ್ಕೆ ಅಂತ ಇಟ್ಟಿರ್ತಕ್ಕಂಥ ಮೀಸಲು ಹಣವನ್ನ ರಾಜಕೀಯ ಅಧಿಕಾರಕ್ಕೆ ಬರ್ಲಿಕ್ಕೋಸ್ಕರ ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರನ ಕಾಂಗ್ರೆಸ್ನಲ್ಲೇ ಇರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮೀಸಲಾತಿ ಗೆದ್ದಿಂದ ಬಂದಿರತಕ್ಕಂಥ ಎಂ ಎಲ್ ಎಗಳು, ಸಚಿವರುಗಳು ಧ್ವನಿ ಎತ್ತಬೇಕಾಗಿರೋದರ ಬದಲಾಗಿ ಸಿದ್ದರಾಮಯ್ಯನವರ ಮಾತು ಕೇಳ್ಕೊಂಡು ದಲಿತರಿಗೆ ದ್ರೋಹ ಬಗ್ಗಿತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಾದ್ರೂ ಕೂಡ ಪ್ರಜ್ಞಾವಂತ ದಲಿತ ಸಮುದಾಯ ಈ ಯೋಜನೆಯ, ಈ ಕಾಯ್ದೆಯ ಮೂಲ ಆಶಯ ಏನಿದೆ ಅದಕ್ಕೆ ಪೂರಕವಾಗಿ ಬಳಕೆ ಆಗಬೇಕು, ಇದನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಬಾರ್ದು ಅಂತ ಹೇಳಿ ದೊಡ್ಡ ಮಟ್ಟದ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಮುಂದೆ ಹಾಕ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.